ಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜಾತ್ಯತೀತ ಜನತಾದಳದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಚುನಾಯಿತ ಪ್ರತಿನಿಧಿಗಳು, ಮಹಿಳಾ ಪ್ರತಿನಿಧಿಗಳು ಹಾಗೂ ನಗರಸಭೆಯ ಎಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು.
ಸಂಘಟನೆ ಯಾವತ್ತೂ ಕೂಡ ಮೊದಲಿಂದ ಯಾವ ರೀತಿ ಇತ್ತೋ ಅದೇ ರೀತಿ ಇದೆ. ಇವತ್ತೇನು ನಾವು ಎಲ್ಲೂ ಯಾರಿಗೂ ಏನು ಬಿಟ್ಕೊಂಡು ಕೊಟ್ಟಿಲ್ಲ. ಅದು TAPSMS ಆಗಿರ್ಬೋದು, PLD bank ಇರ್ಬೋದು, VSSN ಇರ್ಬೋದು, MPCS election ಮುಂದೆ ನಡೀತದೆ ನೋಡಿ, ಅದನ್ನ ಯಾವ ರೀತಿ ನಡೀತದೆ ಅಂತ ಆಯ್ತಾ. ನಮ್ಮಲ್ಲಿ ಇರ್ತಕ್ಕಂಥ ವಿವಿಧ ಸಂಸ್ಥೆಗಳ ಒಂದು ಏನ್ ಚುನಾವಣೆ ಇದೆ ಅದನ್ನ ಬಹಳ ಚೆನ್ನಾಗಿ ನಾವು ಮಾಡ್ತೀವಿ. ಮತ್ತು ಜಿಲ್ಲಾ ಪಂಚಾಯತಿ ತಾಲೂಕು ಬೇರೆ ಕಡೆ ಅಧಿಕೃತವಾಗಿ ಹೋದಾಗ ನಾವು ಆಕ್ಷನ್ ತಗೊಬೋದು. ಈ ಗುಳ್ಳೆನರಿ ಕೆಲಸ ಮಾಡ್ತಾರಲ್ಲ ಅಂತವ್ರಿಗೆ ಏನ್ ಆಕ್ಷನ್ ತಗೊಳಕ್ಕಾಗತ್ತೆ?
ಇಲ್ಲಿಗಲ್ ಆಸ್ಪೆಕ್ಟ್ ಅದು ನಾವು ಪ್ರಶ್ನೆ ಮಾಡೋದು.
ಇಲ್ಲಿಗಲ್ ಆಸ್ಪೆಕ್ಟ್ ಅದು, ಇಲ್ಲಿಗಲ್ ಅದು ಆಕ್ಚುಲಿ. ಬಟ್ ಆದ್ರೂ ನಾವು ಇವತ್ತು ಮುಂದೆ ಇದಿಷ್ಟಕ್ಕೆ ಮುಗಿಯಲ್ವಲ್ಲ ಸರ್. ಮುಂದಿನ ಬರ್ತಕ್ಕಂಥ ಎಲೆಕ್ಷನ್ ನಲ್ಲಿ ಅವ್ರಿಗೆ ಏನ್ ಮಾಡ್ಬೇಕಾದ್ರೆ ನಾವು ಮಾಡಿ ತೋರಿಸ್ತೀವಿ ಬಿಡಿ. ನಮ್ಮ ಜಿಲ್ಲಾಧ್ಯಕ್ಷರಾದಂತ ಮುನೇಗೌಡರು ಬಂದಿದ್ದಾರೆ, ಅವ್ರಿಗೆ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಏಜೆಂಟ್ಸ್ ಅಂತ ಹೇಳಿದ್ರು. ಅವ್ರ ಹತ್ರ ಇರೋರು ಇವಾಗ ಅವರೆಲ್ಲ ಅವ್ರ ಏಜೆಂಟ್ಗಳಲ್ವಾ? ಆ ಏಜೆಂಟ್ ಅಂತ ಶಬ್ದನ ಬಳಸ್ತಕ್ಕಂಥದ್ದು ತಪ್ಪಲ್ವಾ? ನೀವು ಒಬ್ಬ ಶಾಸಕರ ಬಾಯಲ್ಲಿ ಈ ರೀತಿ ಒಬ್ಬ ಪತ್ರಕರ್ತರ ಬಗ್ಗೆ ಬಹಳ ಸುಲಭವಾಗಿ ಮಾತಾಡ್ತಕ್ಕಂಥದ್ದು ತಪ್ಪಲ್ವಾ? ಇದು ತಿದ್ಕೊಳ್ಳಿ. ಪತ್ರಕರ್ತ ಅಂತ ಅಂತಂದ್ರೆ ರವಿ ಕಾಣದನ್ನ ಆ ಕವಿ ಕಾಣ್ತಾನಂತೆ. ಅದು ನೀವು ತಾವು ವಿದ್ಯಾವಂತರಾಗಿದ್ರಿ, ವಿದ್ಯಾವಂತರಾಗಿ ತಾವು ಈ ರೀತಿ ಮಾತಾಡೋದು ಬಹಳ ತಪ್ಪು. ತಿದ್ಕೊಳ್ಳಿ. ಯಾರಿಗೂ ಯಾರೂ ಏಜೆಂಟ್ ಅಲ್ಲ. ಪ್ರೀತಿ ವಿಶ್ವಾಸ ಎಲ್ಲಿರ್ತದೋ ಅಲ್ಲಿ ಜನಗಳು ಬರ್ತಾರೆ, ಪ್ರತಿಯೊಬ್ರು ಕೂಡ ಬರ್ತಾರೆ. ಇಲ್ಲ ಪ್ರೀತಿ ವಿಶ್ವಾಸ ಇಲ್ಲ ಅಂತಂದ್ರೆ ಯಾರು ಬರಲ್ಲ. ಹಾಗಾಗಿ ನೀವು ಪ್ರೀತಿ ವಿಶ್ವಾಸದಿಂದ ಪ್ರತಿಯೊಬ್ಬರನ್ನ ಕಳಿಸೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪತ್ರಿಕಾಗೋಷ್ಠಿ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ತಿಳಿದಿರ್ತಕ್ಕಂಥ ಒಂದು ವಿಷಯ. ನಾನು ಹೇಳೋದಿಷ್ಟೇ, ಜನಾದೇಶಕ್ಕೆ ನಾವು ಎಲ್ಲರೂ ಕೂಡ ಒಂದು ಬೆಲೆಯನ್ನು ಕೊಡಲೇಬೇಕಾಗುತ್ತೆ. ನಮ್ಮ ಕ್ಷೇತ್ರದಲ್ಲಿ 2 ಬಾರಿ ನನಗೆ ಜಯವನ್ನು ಸಾಧಿಸಿಕೊಟ್ಟಂತಹ ಎಲ್ಲ ನಮ್ಮ ನೆಲಮಂಗಲ ವಿಧಾನಸಭೆಯ ಪ್ರತಿಯೊಬ್ಬರೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು ಮತ್ತು ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೇನೆ. ಅದರಲ್ಲೂ ವಿಶೇಷವಾಗಿ 2023ನೇ ಒಂದು ಚುನಾವಣೆಯಲ್ಲಿ ಜನಾದೇಶ ನನ್ನ ಪರವಾಗಿರಲಿಲ್ಲ, ನಾನು ಸೋತದ್ದು ನಿಜ. ಇದು ಸರ್ವಸಾಮಾನ್ಯ. ಯಾಕೆಂತಂದರೆ ಸೋಲು ಗೆಲುವು ಅಂತಕ್ಕಂಥದ್ದು ಒಂದು ನಾಣ್ಯದ ಮುಖ. ಇವತ್ತು ಯಾಕೆ ನಾವು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ ಅಂತ ಅಂದ್ರೆ, 10 ವರ್ಷಗಳಲ್ಲಿ ನಾನಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ಸೇರಿ ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ. 10 ವರ್ಷದಲ್ಲಿ ಕೇವಲ 14 ತಿಂಗಳು ಮಾತ್ರ ನನಗೆ ಸರ್ಕಾರ ಸಿಕ್ಕಿತ್ತು. ಕುಮಾರಣ್ಣನವರು 2018ರಲ್ಲಿ 14 ತಿಂಗಳು ಮಾತ್ರ ಮುಖ್ಯಮಂತ್ರಿಗಳಾಗಿದ್ದರು. ಅವತ್ತು ನನಗೆ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶ, ಅದರಲ್ಲೂ ವಿಶೇಷವಾಗಿ ವಿಶೇಷ ಅನುದಾನಗಳನ್ನು ತಂದು ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು. ಆದರೆ 2013ರಿಂದ 2018ರವರೆಗೂ ಕೂಡ ನಮಗೆ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ. ಆದರೂ ಕೂಡ ನಾನು ಅತಿ ಹೆಚ್ಚಿನದಾಗಿ ಅನುದಾನವನ್ನು ತಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ನಾನು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. 2018ರಲ್ಲಿ ಕುಮಾರಣ್ಣನವರ ಒಂದು ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಬಹಳಷ್ಟು ಕೆಲಸಗಳನ್ನು ನಾನು ಮಾಡಿದ್ದೇನೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೂಡ ಅಣ್ತಂದಿರಾಗಿ, ಹಿರಿಯರನ್ನ ತಂದೆ ತಾಯಂದಿಗಳಾಗಿ, ಅಣ್ಣ ಅಕ್ಕ ತಂಗಿಯರಾಗಿ ನಾವು ನೋಡ್ಕೊಂತ ಇರ್ತಕ್ಕಂಥದ್ದು ನೋಡ್ತೀವಿ. ನಗರಸಭೆಯಲ್ಲಿ 5 ಕೋಟಿ ರೂಪಾಯಿ ಯಾವಾಗಲೂ ನೀರು ತುಂಬ್ಕೊಂತಿತ್ತು. ನಮ್ಮ ಮಂಜಣ್ಣ ಅವ್ರಿಗೆ ಗೊತ್ತು, ಪ್ರತಿಯೊಬ್ಬರು ಸುಬ್ಬರಾಜಣ್ಣನ್ ಗೊತ್ತು, ನೀರು ತುಂಬ್ಕೊಂತಿತ್ತು. ನೀರು ತುಂಬ್ಕೊಂಡು ಎಲ್ಲ ಟೌನ್ ಒಳಗಡೆ ಬರ್ತಿತ್ತು. ಅದಕ್ಕೆ 5 ಕೋಟಿ ರೂಪಾಯಿ ಹಾಕಿದೆ. 5 ಕೋಟಿ ರೂಪಾಯಿ ನಮ್ಮ ಸುಬ್ರಾಜಣ್ಣ, ಗಣೇಶಣ್ಣ ಎಲ್ಲಾರನ್ನೂ ಕರ್ಕೊಂಡೋಗಿ ತೋರಿಸಿ 5 ಕೋಟಿ ರೂಪಾಯಿ ಎಷ್ಟು ಬ್ರಿಡ್ಜ್ಗಳು ಮಾಡ್ಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು 5 ಕೋಟಿ ರೂಪಾಯಿ ಹಾಕಿರ್ತಕ್ಕಂಥದ್ದು ನಾವು ನೆನೆಸ್ಕೋಬೇಕಾಗಿದೆ. ಇವತ್ತು ನಗರಸಭೆಯಲ್ಲಿ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ಕಾಂಟ್ರಾಕ್ಟರ್ಸ್, ನೀವು ಕೆಲಸ ಮಾಡಬೇಡಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಇನ್ಮೇಲೆ ಕೆಲಸ ಮಾಡಬಾರ್ದು ಅಂತ. ಯಾಕೆ ಸ್ವಾಮಿ 10 ತಿಂಗಳಾಯ್ತು, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ನೀವು? 14 ಕೋಟಿ ನಾನು ತಂದಲ್ಲ, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ಇಂಥವರೆಗೂ ನೀವು? ಒಂದೇ ಒಂದು ರಸ್ತೆನ ಮೂರು ಸರ್ತಿ ಪೂಜೆ ಮಾಡ್ತಾರೆ. ಮುಕ್ತನಾಥೇಶ್ವರ ಬಿಟ್ರೆ ಇನ್ನೆಲ್ಲೂ ಅವರು ಪೂಜೆ ಮಾಡಿಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಏನು ನಾನು ತಂದಿರ್ತಕ್ಕಂಥ ಹಣದಲ್ಲಿ ಇವರು ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ಇವರು ಶಬಾಷ್ಗಿರಿ ಅಂತ ತಗೋಬೇಕು ಅಂತಕ್ಕಂಥದ್ದನ್ನ ಹೊರಟಿದ್ದಾರೆ. ಆದ್ರೆ ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಆಯ್ತು, ನೀವು ಆರ್ಡರ್ ತಂದಿದ್ರಲ್ಲ ಸ್ವಾಮಿ, ಒಂದೇ ಒಂದು ಆರ್ಡರ್ ಕಾಪಿನ ನೀವು ಹಿಂಗೆ ತಾಂಬಂದು ನಮಗೆ ಒಂದು ಆರ್ಡರ್ ಕಾಪಿ ಮೆಮ್ಮನ ಈ ತರ ತೋರಿಸ್ಬಿಡಿ. ಕರ್ನಾಟಕ ಸರ್ಕಾರದಿಂದ 2003 ಮೇ ಆದ್ಮೇಲೆ ನಾವು ಹಣವನ್ನ, ಅನುದಾನವನ್ನ ರಿಲೀಸ್ ಮಾಡ್ಕೊಂಡ್ ಬಂದಿದ್ದೇನೆ, ನಾನು ಹಣವನ್ನ ರಿಲೀಸ್ ಮಾಡ್ಕೊಂಡ್ಬಂದು ಕೆಲಸ ಮಾಡ್ತಿದ್ದೇನೆ ಅಂತಕ್ಕಂಥದ್ದನ್ನ ತಾವು ತೋರಿಸಿದ್ರೆ ನಿಜವಾಗ್ಲೂ ನಮಗೂ ಬಹಳ ಖುಷಿ ಆಗುತ್ತೆ. ನೆಲಮಂಗಲ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ನನ್ನ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು ಬಂದಿದ್ದೀರಿ, ತಾವೆಲ್ಲರೂ ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾನು ಯಾವುದೇ ಟ್ವಿಸ್ಟ್ ಮಾಡಿ ಹೇಳೋದಾಗ್ಲಿ ಸುಳ್ಳು ಹೇಳೋದಾಗ್ಲಿ ಯಾವುದೂ ಇಲ್ಲ. ಪ್ರತಿಯೊಂದು ಆರ್ಡರ್ ಇಟ್ಕೊಂಡು ನಾನು ಮಾತಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕೂಡ ಇವತ್ತು ಸರ್ಕಾರ ಇದೆ, ಅವರು ಕೂಡ ಹೆಚ್ಚಿನದಾಗಿ ಕೆಲಸ ಮಾಡಲಿ. ಅವ್ರು ಹೇಳ್ದಂಗೆ ನಾವು ಹೇಳಕ್ ಹೋಗಲ್ಲ. ಅವರು ಕೂಡ ಹೆಚ್ಚಿನ ಕೆಲಸ ಮಾಡಿ ನಮ್ಮ ನೆಲಮಂಗಲ, ನಮ್ಮೆಲ್ಲರ ಒಂದು ಆಸೆ ಅಭಿಲಾಷೆ ಏನಂತಂದ್ರೆ ನೆಲಮಂಗಲ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಹಾಗಾಗಿ ತಾವು ಕೂಡ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಇವಾಗ ಹಿಂದೆ ಮಾಡಿದಂತ ಈಗಿನ ಶಾಸಕರ ಅಷ್ಟು ಅಕ್ರಮಗಳ ಬಗ್ಗೆ ಮಾಹಿತಿ ಇದೆ.
ಹೌದು.
ಇವತ್ತು ಅವ್ರು ಶಾಸಕರಾಗಿದ್ದಾರೆ. ಅವ್ರು ಮಾಡುವಂತ ಅಕ್ರಮದ ಬಗ್ಗೆ ನೀವು ಬೆಳಗ್ಗೆ ಯಾಕೆ ಚೆಲ್ಲಬಾರದು? ಇಷ್ಟಕ್ಕೆ ನಿಮ್ಗೆ ವಿಚಾರ ಗೊತ್ತಿದ್ರು ಕೂಡ ಇಲ್ಲಿವರೆಗೂ ವಿಚಾರ ಮಾತಾಡಿಲ್ಲ. ಮುಂದಕ್ಕೆ ಆ ವಿಚಾರ ಏನಾದ್ರು ನೀವು ಮುಂದುವರಿಸ್ತೀರಾ ಅವರ ಅಕ್ರಮದ ಬಗ್ಗೆ, ಅಥವಾ ಇಷ್ಟಕ್ಕೆ ಬಿಡ್ತೀರಾ? ನಿಮ್ ವಿಚಾರ ಗೊತ್ತಿದೆ.
ಅಲ್ಲ, ಈಗ ಅಕ್ರಮದ ಬಗ್ಗೆ ಈಗಾಗಲೇ ಕಮಿಟಿ ಆಗೋಗಿದೆ. ಕಮಿಟಿ ಹೆಸರು ಹೇಳ, ಕಮಿಟಿ
ಅಲ್ಲ, ಗೊತ್ತಿದ್ದು ನೀವು ಸುಮ್ಮನೆ ಆಗಬಾರ್ದು, ಅದನ್ನು ಮುಂದುವರಿಸಿ.
ಪ್ರಕಾರ ಈಗ ಅನ್ಯಾಯ ಆಗಿದ್ರೆ ಅದು ಸಾಬೀತಾದ್ರೆ 100ಕ್ಕೆ 100% ಅದನ್ನು ಮುಂದುವರ್ಸ, ಯಾವುದೇ ಕಾರಣಕ್ಕೂ ಅದನ್ನು ಬಿಡಲ್ಲ. ಯಾಕೆಂದ್ರೆ ಒಬ್ಬ ಕೇಂದ್ರ ಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಇದು, ಇನ್ನೊಂದು ಕಾಂಗ್ರೆಸ್ ಕಮಿಟಿಯ ಒಬ್ಬ ಸದಸ್ಯ ಬರೆದಿರ್ತಕ್ಕಂಥ ಪತ್ರ ಇದು, ಈಗಾಗಲೇ ಕಮಿಟಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಮುಂದೆ ಯಾವ ರೀತಿ ಅವ್ರದೇ ಸರ್ಕಾರ ಇದೆ, ಮುಚ್ಚಾಕ್ತಾರೋ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೆ ನೋಡಿಕೊಂಡು ನಂತರ ಅದ್ರ ಬಗ್ಗೆ ನಾವು ಮುಂದುವರಿಸ್ತೀವಿ.
ಹಲವು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಕ್ಕಂತ ಜೆಡಿಎಸ್ ಕಾರ್ಯಕರ್ತರನ್ನ ಏಕಾಏಕಿ ಒಂದು ವೇದಿಕೆ ಮೇಲೆ ನಿಲ್ಲಿಸ್ತಾರೆ. ಆದ್ರೆ ಶ್ರೀನಿವಾಸ ಮೂರ್ತಿ ಪಟಲಗಳು ಅಂತ ಹೇಳಿ ನಿಂದನೆ ಮಾಡ್ತಾರೆ. ಆದ್ರೂ ಕೂಡ ಒಬ್ಬ ಮಾಜಿ ಶಾಸಕರಾಗಿ ತಾವಾಗ್ಲಿ ನಮ್ಮ ಅಧ್ಯಕ್ಷರಾಗ್ಲಿ ಯಾಕೆ ಧ್ವನಿ ಎತ್ತಿರಲಿಲ್ಲ
ಅದಕ್ಕೋಸ್ಕರ ನಾವು ಇವತ್ತು ಧ್ವನಿ ಎತ್ತಾ ಇರೋದು.
ಅಂದ್ರೆ?
ನೋಡಿ, ನಾವೇನ್ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನೋಡಪ್ಪ ಗೆದ್ದಿದ್ದಾನೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಈ ತರ ಮಾತಾಡ್ತಾರೆ ಅಂತ ಜನಗಳು ಅನ್ಕೊಂಬಾರ್ದು ನಮಗೆ. ಅದಕ್ಕೆ ಯಾವುದೇ ಒಂದು ಮಾತಾಡ್ಬೇಕಾದ್ರೆ ಒಂದು ರೆಕಾರ್ಡ್ ಇರ್ಬೇಕು ಅಲ್ವಾ? ಪಟೇಲಂಗಳು ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ನಮ್ಮ ಏನು ನನ್ನ ಕಾರ್ಯಕರ್ತ ಬಂಧುಗಳಿದಾರಲ್ಲ, ಅವ್ರು ಏನು ನಮ್ಮ JDSನಲ್ಲಿ 100 ರೂಪಾಯಿ ಕೂಡ ಒಂದು ಸುಳ್ಳು ಬೆಲ್ ಬರ್ತಿಲ್ಲ ಇಂಥವ್ರಿಗೆ ಯಾರು ಅಂತ ಕಾರ್ಯಕರ್ತರಿದ್ದಾರೆ ನಮ್ಗೆ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕೂಡ ನಾವು ಶಿಸ್ತಿನಿಂದ ಯಾವತ್ತು ಪ್ರೀತಿ ವಿಶ್ವಾಸದಿಂದ ಜನಗಳ ಮಧ್ಯೆ ಇದ್ದೇವೆ ಹೊರತು ನಾವು ಬೇರೆ ರೀತಿ ಇಲ್ಲ.
ಅಲ್ಲ, ವೇದಿಕೆ ನೀರು ಅಂದ್ರೆ ಅವರು ಅಧಿಕಾರಿಗಳು ಏಕವಚನ ಗೌರವ.
ಪ್ರತಿ ಒಂದು ಇಲಾಖೆಯಲ್ಲಿ ಇವತ್ತು ಕೂಗು ಬರ್ತಾ ಇದೆ. ಬಹಳ ಮುಖ್ಯವಾಗಿ ಬಹಳ ನೋವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ, ನಾನೊಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದನು. ಆ ಸರ್ಕಾರಿ ನೌಕರನ ಕಷ್ಟ ಏನಂತ ನನಗೆ ಗೊತ್ತು. ಒಬ್ಬ ತಹಸೀಲ್ದಾರ್ನ ನೀವು ಸಸ್ಪೆಂಡ್ ಮಾಡ್ತೀರಿ ಅಂತಂದ್ರೆ, ದಂಡಾಧಿಕಾರಿ, ಒಂದು ತಾಲೂಕಿಗೆ ದಂಡಾಧಿಕಾರಿ. ನನ್ನ 10 ವರ್ಷದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ಅವರ ದಂಡಾಧಿಕಾರಿಯವರು ಚೇರ್ ಮೇಲೆ ಕೂತ್ಕೊಳ್ಳಿಲ್ಲ. ಬೇಕಾದಷ್ಟು ಜನ ಹೇಳಿ ಕೂತ್ಕೊಳ್ಳಿ ಅಂತ ಹೇಳಿದ್ರು, ನಾನು ಕೂತ್ಕೊಳ್ಳಿಲ್ಲ. ಯಾಕಂದ್ರೆ ಆ ದಂಡ ವಿಧಿಸ್ತಕ್ಕಂಥ ಒಂದು ಶಕ್ತಿ ಇರೋದು ಆ ಚೇರ್ಗೆ. ಅಂಥವ್ರನ್ನ ನೀವು ಸಸ್ಪೆಂಡ್ ಮಾಡಿಸ್ತೀರಿ. ಒಳ್ಳೊಳ್ಳೆ PDOಗಳನ್ನ ಇವತ್ತು ನೀವು ಲೋಕಾಯುಕ್ತ ರೇಡ್ ಮಾಡಿಸ್ತೀರಿ. ಏನ್ ನಿಮ್ಮ ಉದ್ದೇಶ ಏನು? ಅಫಿಷಿಯಲ್ಸ್ ಒಂದ್ಸರ್ತಿ ನಿಮಗೆ ಅಗೆನೆಸ್ಟ್ ಆದ್ರು ಅಂತಂದ್ರೆ ಯಾವ ರೀತಿ ಕೆಲಸಗಳು ನಡೀತಿದ್ದವು ಕುಂಠಿತ ಆಗ್ತವೆ ಅನ್ನೋದು ತಮಗೆ ಗೊತ್ತಿಲ್ಲ. ಯಾಕಂದ್ರೆ ತಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಿತ್ತು. ಇವ್ರ ಮಾವಾರು ಎಲ್ಲರೂ ನನ್ನ ಹತ್ರ ಬಂದು ಲೈನಲ್ಲಿ ನಿಂತ್ಕೊಂತಿದ್ರು ಕಾಂಟ್ರಾಕ್ಟ್ ಕೆಲಸ ಮಾಡಿಸೋದಕ್ಕೆ. ಅದೆಲ್ಲ ನನಗೆ ಗೊತ್ತು. ಆದ್ರೂ ಕೂಡ ನಾನು ಅದನ್ನ ಹೇಳ್ತಾ ಇಲ್ಲ. ನಿಮ್ಮ ಜೀವನ ನಿಮ್ಮದು, ನಿಮ್ಮ way of life is yours. ನಾನು ಅದನ್ನು ಕೇಳಲ್ಲ. ನಾನು ಯಾವುದೇ ಆಗಲಿ ಕೇಳ್ತಾ ಇರ್ಬೇಕನ್ನ ನ್ಯಾಯ ನೀತಿ ಧರ್ಮದಿಂದ ನಡೀರಿ. ನ್ಯಾಯ ನೀತಿ ಧರ್ಮದಿಂದ ನಡೆದು ಅದನ್ನ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಉಲ್ಲಂಘನೆ ಮಾಡ್ತಕ್ಕಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ನಂತರ ಬಹಳ ವಿಶೇಷವಾಗಿ ನಮ್ಮ ಸರ್ಕಾರಿ ನೌಕರರುಗಳನ್ನ ಏಕವಚನದಲ್ಲಿ ಮಾತಾಡ್ತಕ್ಕಂಥ ಕೆಲಸ ಅದನ್ನೆಲ್ಲ ಬಿಡಿ. ಇನ್ನ ನೀವು ತುಂಬ ವಯಸ್ಸು ಕಡಿಮೆ, ಯಾವುದೇ ಆಗಲಿ ಒಂದು ಹುಲ್ಲುಕಡ್ಡಿನೂ ಕೂಡ ನಮಗೆ ಮುಂದೆ ಉಪಯೋಗ ಆಗುತ್ತೆ. ನಮ್ಮ ಕೆಲಸ ಆಗಬೇಕು ಅಂತಂದರೆ, ನಾವು ಕೆಲಸ ಮಾಡಬೇಕಂದ್ರೆ ಪ್ರತಿಯೊಬ್ಬ ಅಫಿಷಿಯಲ್ಸು ಕೂಡ ನಮ್ಮ ಜೊತೆ ಇರಬೇಕು. ನೀವು ಅವ್ರನ್ನ ಬೇಕಾದರೆ ಅವ್ರಿಗೆ ಬೈರಿ, ಅವ್ರಿಗೆ ಕೆಲಸ ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಕುಂಡ್ರಿಸ್ಕೊಂಡು ಅವ್ರ ಜೊತೆಲಿ ಮಾತಾಡಿ ಈ ಕೆಲಸ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಬೇಕಾದ್ರೆ ತಾಕೀತು ಮಾಡಿ. ಆದರೆ ದಯವಿಟ್ಟು ಬೈಯೋದನ್ನು ನಿಲ್ಲಿಸಬೇಕು ಅಂತ ನಾನು ಕೂಡ ಕೇಳ್ಕೊತೀನಿ. ಇದ್ರ ಜೊತೆ ಜೊತೆಯಲ್ಲಿ ತಾವೆಲ್ಲರೂ ಕೂಡ ಇವತ್ತು ನಾವು ಕರೆದಿದ್ದಕ್ಕೆ ತಾವು ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು ನಿಮಿಷ ಹೇಳ್ತೀನಿ, ನಾವು ತಂದಿರೋ ಹಣ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಒಂದು ಆರ್ಡರ್ ಕಾಪಿ ಸರ್ಕಾರದಿಂದ ಒಂದು ಆರ್ಡರ್ ಕಾಪಿ ತರಲಿ, ಅವರು ಒಂದು ಮೆಮೊ ತರಲಿ, ಇದು ನಮಗೆ ಸ್ಯಾಂಕ್ಷನ್ ಆಗಿದೆ ಈ ಗೌರ್ಮೆಂಟ್ ನಲ್ಲಿ 2024ರಲ್ಲಿ ಅಂತ ತಂದ್ರೆ ನಾವು ಸಂತೋಷ ಪಡೋಣ. ಅದನ್ನ ನಮ್ಮ ಕೆಲಸ ಮಾಡಿ ಶಬಾಷ್ ತಗೊಳೋದಕ್ಕೆ ಹೋಗ್ಬೇಡಿ. ಅದನ್ನ ನಾವು ಆಂಜನಮೂರ್ತಿ ಅವರಿದ್ದಾಗ ನಾನು ಹೇಳ್ತಿದ್ದೆ, ಆಂಜನಮೂರ್ತಿ ಅವರು ನಾನು 2013ರಲ್ಲಿ ಆಗಿದ್ದಾಗ ಅನುದಾನ ತಂದಿದ್ದಂಥವ್ರು ಆಂಜನಮೂರ್ತಿ ಅವರು ಅಂತಲೇ ಹೇಳ್ತಿದ್ವಿ ನಾವು. ನಾವು ಯಾವತ್ತೂ ಹಿಂದಿನ ಶಾಸಕರಾಗಲಿ, ಶಂಕರ್ ನಾಯ್ಕ ಅವ್ರನ್ನಾಗ್ಲಿ, ಯಾರೇ ಶಾಸಕರನ್ನಾಗ್ಲಿ, ಮಂತ್ರಿಗಳನ್ನಾಗ್ಲಿ ನಾವು ಯಾವತ್ತೂ ಬಿಟ್ಕೊಂಡು ಕೊಟ್ಟಿಲ್ಲ. ಅವರ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಇವರು ಆ ರೀತಿ ಅಲ್ವಲ್ಲ, ಇವರು ಇವರು ಆ ರೀತಿ ಅಲ್ಲ, ಇವರು ಏನೋ ನಾನು ಸಾಧನೆ ಮಾಡಕ್ ಬಿಟ್ಟಿದ್ದೀನಿ ಅಂತ ಹೇಳಿ ಸಾಧನೆ ಮಾಡಿ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ.
ಸರ್, ಶಾಸಕರು ಸಭೆ ಸಮಾರಂಭಗಳಲ್ಲಿ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಟೌನ್ ನಲ್ಲಿ ಯಾವುದೇ ರೀತಿಯ ಸಿಸಿ ರಸ್ತೆ ಆಗಿರ್ಬೋದು, ಡಾಮರೀಕರಣ ರಸ್ತೆಗಳಾಗಿರ್ಬೋದು ಮಾಡೋದಿಲ್ಲ, ಕಾವೇರಿ ನದಿ ನೀರನ್ನ ತಗೊಂಡ್ಬರ್ತೀವಿ ಅಂತ.
ಅಲ್ಲ, ತರ್ಲಿ, ಕಾವೇರಿ ನೀರು ತರ್ಲಿ, ಬಹಳ ಸಂತೋಷ ನಮಗೂ. ಕಾವೇರಿ ನೀರು ಬಂದ್ರೆ ನಮಗೂ ಸಂತೋಷನೇ ಅಲ್ವಾ? ನಾವು ಎಲ್ಲರೂ ಕುಡಿಯೋರೆ ಅಲ್ವಾ? ಹಳ್ಳಿಗಳಲ್ಲಿ ಬಂತು ಅಂತಂತಂದ್ರೆ ಇದು ಬಹಳ ಸಂತೋಷ ಆಗುತ್ತೆ.
ಸರ್, ತಾವು ಹೇಳಿದ್ರು ಎತ್ತಿನ ಹೊಳೆ ನೀರು ಬರ್ತಿದೆ ಅಂತ, ಈಗ ಕಾವೇರಿ ನದಿ ಅಂತ ಇದ್ದಾರೆ, ಇವೆರಡೂ ಬರ್ತಾವ ನೀರು?
ಅಲ್ಲ, ತಾವು ಇವಾಗ ತಮಗೆ ಗೊತ್ತಿರ್ತಕ್ಕಂಥದ್ದು, ಯಾಕಂತಂದ್ರೆ ಎತ್ತಿನ ಹೊಳೆ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಕಾಮಗಾರಿ ಮುಗಿಯುವ ಹಂತದಲ್ಲಿ ಇತ್ತು. ಕಾಮಗಾರಿ ಪೈಪ್ಲೈನ್ ಎಲ್ಲ ಆಗಿತ್ತು. ಪೈಪ್ಲೈನ್ ಎಲ್ಲ ಆಗಿ ಇವತ್ತು ಬಿಲ್ ಕೊಡದ ಬೇರೆ ಬೇರೆ ಕಾಮಗಾರಿಗಳಿಗೆ ಇವರು ಬಿಲ್ ಹಣವನ್ನ ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿರೋದ್ರಿಂದ ಇವತ್ತು ಕಾಮಗಾರಿ ಆಗಿ ಸ್ಥಗಿತ ಆಗಿದೆ. ಹಿಂದೆ ಹಸಿರುವಳ್ಳಿಯವರೇ ನಡೆಸ್ತಿದ್ರು. ನಾನೇ ಅದನ್ನ ರೆಕಮೆಂಡ್ ಮಾಡಿ ಹಸಿರುವಳ್ಳಿಯಿಂದ ಬೈರ್ನಾಯಕನಹಳ್ಳಿಗೆ ನಡ್ಕೊಂಡು ಬರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನಾವು ತಹಸೀಲ್ದಾರ್ಗೆ ಹೇಳಿ ನಾವು ಆರ್ಡರ್ ಮಾಡಿಸಿದ್ವಿ. ಈ ಹಸಿರುಹಳ್ಳಿನಲ್ಲಿ ಇರ್ತಕ್ಕಂಥ ಒಬ್ಬರು ಲೀಡ್ರು, ಮಹಾನ್ ಲೀಡ್ರು, ಆ ಲೀಡ್ರು ಅಲ್ಲಿ ತೊಂದರೆ ಕೊಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಅಲ್ಲಿಗೆ ನಡ್ಕೊಂಡು ಬರಲಿ, ಇವ್ರು ಕಷ್ಟಪಡಲಿ. ಯಾಕಂದ್ರೆ ಬೈರ್ನಾಕ್ಲಿನಲ್ಲಿ ಅವ್ರು ಯಾರಿಗೂ ಓಟ್ ಹಾಕಲ್ಲ JDS ಬಿಟ್ಟರೆ. ಅವ್ರಿಗೆ ತೊಂದರೆ ಕೊಡ್ಬೇಕಂತ ಒಂದು ನಿಟ್ಟಿನಲ್ಲಿ ಅದನ್ನು ಇವತ್ತು ಬದಲಾಯಿಸಿದ್ದಾರೆ. ಅದ್ರದ್ದು ಕೂಡ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಈಗಾಗಲೇ ನಮ್ಮ ಆನಂದ್ ಅಂತ ಇದ್ದಾರೆ ಇಲ್ಲಿ, ಆನಂದ್ ಎಲ್ಲೋದ್ರು, ಆನಂದ್ ಅಂತ ಇದ್ದಾರೆ, ಅವರು ಅದ್ರ ಬಗ್ಗೆ ಭಾರ ಹೋರಾಟ ಮಾಡಿದ್ರು. ನಾನು ಕೂಡ ಹೋಗಿ ಒಂದು ಸ್ಟ್ರೈಕ್ ಕೂಡ ಮಾಡಿದ್ವಿ ತಹಸೀಲ್ದಾರ್ ಅವ್ರ ಹತ್ರ. ಇವತ್ತು ಆ ತಹಸೀಲ್ದಾರ್ ಕೂಡ ಟ್ರಾನ್ಸ್ಫರ್ ಆಗಿದ್ದಾರೆ. ಮತ್ತೊಮ್ಮೆ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ವಿಚಾರ.
ಆಗ್ತಾ ಇದೆ. ನಾನು ಮಾಡಿರೋ ಪೂಜೆಗಳನ್ನ ಇವತ್ತು ಅದೇ ಕೆಲಸ ಆಗ್ತದೆ.
ಹೌದು,
ಈಗ ಸರ್ಕಾರದಿಂದ ಏನು ಬಂದೇ ಇಲ್ಲ, ಶಾಸಕರು ಅನುದಾನ.
100 ರೂಪಾಯಿ ಬಂದಿದ್ರೆ ಎಲ್ಲಾದ್ರೂ ಒಂದು ಮೆಮೊ ತಗೊಂಡು ತೋರಿಸ್ಬಿಡಿ ನನಗೆ. ಈ ರೀತಿ ಒಂದು ಮೆಮೊ ತಗೊಂಡು ಅವ್ರು ಪೂಜೆ ಮಾಡ್ಬೇಕಾದ್ರೆ ಒಂದು ಮೆಮೊ ಇಟ್ಕೊಂಡು, ನೋಡಪ್ಪ ಸಿದ್ದರಾಮಯ್ಯನವರು ನಮಗೆ ಅಲ್ಲ ಸರ್, ಸಿದ್ದರಾಮಯ್ಯನವ್ರು ನೋಡಿ ಸರ್ ನನಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ತೋರಿಸ್ಬಿಡಿ. ಅಲ್ಲ ಸರ್, ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ ಸರ್ ಸೆಷನ್ನಲ್ಲಿ, ವಿಧಾನಸಭೆಯಲ್ಲಿ ಸೆಷನ್ನಲ್ಲಿ ಹೇಳ್ತಾರೆ, ಹೌದಪ್ಪ ಕೊಡ್ತೀವಿ ಅಂತ ಹೇಳಿದ್ವಿ, ಎಲ್ಲಿಂದ ತಂದು ಕೊಡೋಣ ನೋಡೋಣ ತಗೋ, ಯಾರು ನಾವು ಸುಳ್ಳು ಹೇಳೋದಿಲ್ಲ. ಅದು ಆ ಕೈ ತೋರ್ಸೋ ರೀತಿ ಒಬ್ಬ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್, ಎರಡನೇ ಬಾರಿ ಅವರು ಮುಖ್ಯಮಂತ್ರಿಗಳಾಗಿ ಆ ರೀತಿ ಮಾತಾಡಿದ್ದು ನಿಜವಾಗ್ಲೂ ನಮಗಂತೂ ಬಹಳ ನೋವಾಯ್ತು.
ತಾಲೂಕು 1 ರೂಪಾಯಿ ಬಂದಿಲ್ಲ.
1 ರೂಪಾಯಿ ಬಂದಿಲ್ಲ ಇಲ್ಲಿವರೆಗೂ.
ಮತ್ತೆ ಅವ್ರು ಹೇಳ್ಕೊಂತಾರೆ.
ಹೇಳ್ತಾರೆ, ತೋರಿಸ್ಲಿ ಅವರು.
ಹಳೇದೇನೋ ಅನುದಾನ ಬಂದಿತ್ತು, ಅದನ್ನು.
ಅಯ್ಯ, ಅಲ್ಲ ಹೇಳಿದಾರೆ, ಟಾಮ್ ಬರ್ಲಿ ಸರ್. ಹೇಳೋದು ಬಹಳ ಸುಲಭ. ಅಲ್ಲಿ ಬರ್ದಿ ಬೆಟ್ಟಕ್ಕೆ ಹೋಗಿದ್ರಂತೆ, ಕಾಂಕ್ರೀಟ್ ರಸ್ತೆ ಮಾಡಿಸಿದೀನಿ ನಾನು 2.5 ಕೋಟಿ ಖರ್ಚು ಮಾಡಿ ಬರ್ದಿ ಬೆಟ್ಟಕ್ಕೆ. ಅಲ್ಲಿ ಎಲ್ಲಾ ಮೂರು ದೇವಸ್ಥಾನಗಳನ್ನ ಒಡೆದಾಕಿ ಇಲ್ಲಿ ಏನೋ ಒಂದು ಪ್ರವಾಸಿ ತಾಣ ಮಾಡ್ಬಿಡ್ತೀನಿ ಅಂತ. ಮಾಡ್ಲಿ ಸ್ವಾಮಿ, ಒಳ್ಳೇದಲ್ವಾ ನಮ್ಗುನು. ಎಂತ ಬೆಟ್ಟ ಅದು ಬರ್ದಿ ಬರ್ದಿ ಅಂತ ಅಂತಂದ್ರೆ ಎಂತ ಬೆಟ್ಟ, ಎಷ್ಟು ಚೆನ್ನಾಗಿದೆ ಆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಆ ನೀರಿನ ಕೊಳ ನೋಡಿರ್ಬೇಕು ತಾವು. ಅಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಒಂದು ಇಬ್ರು ಇಂಜಿನಿಯರಿಂಗ್ ಸ್ಟೂಡೆಂಟ್ ತೀರ್ಕೊಂಡ್ಬಿಟ್ರು ಅಲ್ಲಿ ಬಿದ್ದು, ವಾಪಸ್ಸೇ ಸಿಗ್ಲಿಲ್ಲ ಅಲ್ಲಿ. ಹಾಗಾಗಿ ಅಂತ ಒಳ್ಳೆ ಅದು ಕೆಲಸ ಮಾಡಿ, ಅಂತ ಒಳ್ಳೆ ಕೆಲಸ ಮಾಡಿ. ಇವತ್ತು ಶಿವಗಂಗೆ ನಮ್ಮ ದಕ್ಷಿಣ ಕಾಶಿ ಅಂತೀವಿ ನಾವು, ಮಾಡಿ ಅಲ್ಲಿ ಕೆಲಸ ಮಾಡಿ ಸ್ವಾಮಿ, ಯಾರು ಬೇಡ ಅಂತಾರೆ? ನಿಮ್ ಸರ್ಕಾರ ಇದೆ ಇವತ್ತು, ಕೆಲಸ ಮಾಡಿ. ಕೆಲಸ ಮಾಡೋದಕ್ಕೆ ನಾವ್ ಎದ್ದು ಹೊಟ್ಟೆ ಕಿಚ್ಚು ಪಡಲ್ಲ. ಕೆಲಸ ಮಾಡಿದ್ರೆ ನಾವು ಬಂದು ನೋಡು, ಕೆಲಸ ಮಾಡ್ತಾ ಇದ್ದಾರಪ್ಪ, ಒಳ್ಳೇದಾಗ್ಲಿ ಅವ್ರಿಗೆ ಅಂತಕ್ಕಂಥದ್ದನ್ನ ಹೇಳಿ ಅರಸ್ತೀವಿ. ಬೇಕಾದ್ರೆ ಹನುಮಂತರಾಜು ಅವ್ರ ಮಗಂಗೆ ಆಗಿತ್ತದು, ಬಾಬು ಅಂತ. ಅವರು ಆ ಎಲೆಕ್ಷನ್ ನೋಟಿಫಿಕೇಶನ್ ಬಂದ್ಬಿಡ್ತು, ಹಾಗಾಗಿ ಅವ್ರು ಪೂಜೆ ಮಾಡಿರ್ಲಿಲ್ಲ. ನಾವು ತಂದಿತ್ತು ಅಂತ ಇವಾಗ ಬಂದು ನಾವು ಪೂಜೆ ಮಾಡೋಕ್ಕಾಗತ್ತಾ? ಯಾಕೆಂತಂದ್ರೆ ಇವತ್ತು ಅವರು ಶಾಸಕರು, ಅವರು ಅಧ್ಯಕ್ಷರು, ಈ ಕ್ಷೇತ್ರದ ಅಭಿವೃದ್ಧಿ ಪ್ರೋಟೋಕಾಲ್ನ ನಾವು ಮೇಂಟೈನ್ ಮಾಡಲೇಬೇಕಾಗುತ್ತೆ. ಕೇಳ್ಕೊಂತೀನಿ ದಯವಿಟ್ಟು. ಇವತ್ತು ಏನು ನಮ್ಮ ಮಿತ್ರರು ಹೇಳ್ತಾ ಇದ್ದಾರೆ, ಆ ರೀತಿ ನಮ್ಮ ಕಾರ್ಯಕರ್ತರು ಅಲ್ಲಿ ಆ ವಿರೋಧನ ಮಾಡಬೇಕು. ಆ ವಿರೋಧ ಮಾಡಿದಾಗಲೇ ಅವ್ರಿಗೂ ಕೂಡ ಸ್ವಲ್ಪ ಅಳುಕು ಪಳುಕು ಗೊತ್ತಾಗ್ತದೆ, ಒಳಗಡೆ ಯಾರು ತಂದಿದ್ರು ಇರ್ಸ್ಮುರ್ಸಾಗತ್ತೆ. ಹಾಗಾಗಿ ಅದನ್ನ ನಮ್ಮ ಕಾರ್ಯಕರ್ತ ಬಂಧುಗಳು ಮಾಡ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಕಾರ್ಯಕರ್ತರು ಬಂಧುಗಳು.
ಇವತ್ತು ಮಾಡಿದ್ದೇವೆ ನಾವು. ನಂತರ ಹೊಸ ಹೊಸ ಸ್ಕೀಮ್ಗಳು, ಇವತ್ತು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರ್ಬೋದು. ನಾನು ಒಂದು ಲೇಡೀಸ್ ಪೊಲೀಸ್ ಸ್ಟೇಷನ್ ಕೇಳಿದೆ, ಇಲ್ಲಿ ಆ ಒಂದು ನಮಗೆ ಪರಿಮಿತಿಯಲ್ಲಿ ಆ ಸ್ಟ್ರೆಂಗ್ತ್ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಪೊಲೀಸ್ ಸ್ಟೇಷನ್ ರಿಜೆಕ್ಟ್ ಮಾಡಿ ಸೇರಿಸ್ಬೇಕು, ನೆಲಮಂಗಲ ತಾಲೂಕಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣನವರು ಇದ್ದಾಗ ಎಲ್ಲ ರಿಪೋರ್ಟ್ಸು ಹಾಕಿ ಎಲ್ಲ ರೆಡಿ ಆಗಿತ್ತು. ಏನು ಸರ್ಕಾರ ಹೋದ ತಕ್ಷಣವೇ ಅದು ಇವತ್ತು ವಿಲೆ ಇಡಲಾಗಿದೆ ಅಂತಕ್ಕಂಥ ಒಂದು ಅರ್ಜಿಯನ್ನು ನನಗೆ ಕೊಟ್ಟಿದ್ದಾರೆ. ಕುಮಾರಣ್ಣನವರು ಎರಡು ಕೆಲಸಗಳನ್ನ ನಾವು ಕೇಳಿದ್ವಿ ಕುಮಾರಣ್ಣನವರು ಬಂದಿದ್ದಾಗ, ನೆಲಮಂಗಲಕ್ಕೆ ಬಂದಾಗ. ಒಂದು UGD, ಒಂದು ಸೋಲೂರನ್ನ ನೆಲಮಂಗಲಕ್ಕೆ ಸೋರಿಸ್ತಕ್ಕಂಥ ಕೆಲಸ. UGD ಬಗ್ಗೆ ತಮಗೆಲ್ಲನೂ ಕೂಡ ವಿವರವಾಗಿ ಹೇಳಿದ್ದೇನೆ. ಇವತ್ತು ಬೇಕಾದಷ್ಟು ಕೆಲಸಗಳನ್ನ ಕೂಡ ನಾವು ಮಾಡಿ ತೋರಿಸಿದ್ದೇವೆ. ಇವತ್ತು ಪ್ರತಿಯೊಂದು ಹಂತದಲ್ಲಿ ಕೂಡ ತಾವು ನಾನೇ ಮಾಡಿದ್ದೇನೆ, ನಾನೇ ಮಾಡ್ತೇನೆ. ಸ್ವಾಮಿ, ನಿಮಗೆ ಜನಾದೇಶ ಕೊಟ್ಟಿದ್ದಾರೆ. 25 ಕೋಟಿ ರೂಗಳನ್ನ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕನಿಗೆ ಕೊಟ್ಟಿದ್ರು 2022ರಲ್ಲಿ. ಆ ಒಂದು 25 ಕೋಟಿಯಲ್ಲಿ ನಾವೆಲ್ಲರೂ ಕೂಡ ಕೂತ್ಕೊಂಡು, ನಾವೆಲ್ಲ ಮುಖಂಡರುಗಳು ಕೂತ್ಕೊಂಡು, ಪ್ರತಿಯೊಂದು ಹೋಬಳಿಯ ಮುಖಂಡರುಗಳು ಕೂತ್ಕೊಂಡು 10 ಕೋಟಿ ರೂಗಳನ್ನ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ 5 ಲಕ್ಷ ರೂಗಳಂತೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡು 5 ಲಕ್ಷಗಳಂತೆ ನಾವು ತೀರ್ಮಾನ ಮಾಡಿ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಏನು 10 ಕೋಟಿ ರೂಗಳನ್ನು ಕೊಟ್ವಿ. ಇನ್ನು 15 ಕೋಟಿ ರೂಗಳಲ್ಲಿ ಸೋಲ್ದೇವನಹಳ್ಳಿ ರಸ್ತೆನ ನಾವು ಮಾಡಿದ್ವಿ 5 ಕೋಟಿನಲ್ಲಿ.
5 ಕೋಟಿನಲ್ಲಿ ಬಹಳ ಮುಖ್ಯವಾದ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ ಶಿವಗಂಗೆಯಲ್ಲಿ, ಕೆಳಗಡೆಯಿಂದ ಆ ಗಣೇಶನ ಗುಡಿಯಿಂದ ಅಲ್ಲಿವರೆಗೂ ನಾವು ಏನಾದರೂ ಮಾಡಿ ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದೆ, DPR ಮಾಡಿಸಿದೆ. DPR ಮಾಡಿಸಿ ಅಲ್ಲಿಗೆ ತಗೊಂಡೋಗ್ಬೇಕಾದ್ರೆ ಅದು ದುಡ್ಡು ಸಾಲಲ್ಲ, ಮಿನಿಮಮ್ 25 ಕೋಟಿ ಬೇಕು ಅಂತ ಹೇಳಿದ್ರು. ನಾನು actually one of the best architect in India ಬಾಂಬೆಯಿಂದ ಅವರಿಗೆ ನಾನೇ ಅವರಿಗೆ ಫ್ಲೈಟ್ ಚಾರ್ಜ್ ಕೊಟ್ಟು ಕರೆಸಿದ್ದೆ, ಅದನ್ನು ಮಾಡಿಸ್ಬೇಕು ಅಂತ. ಯಾವ ರೀತಿ ಚೈನಾ ಟೈಪ್ ಮಾಡಿಸ್ಬೇಕು, ಅಲ್ಲಿ ಹೆಂಗಾದ್ರೂ ಮಾಡಿ ನಾವು ಇದನ್ನು ಮಾಡಿಸ್ಲೇಬೇಕು, ಈ ನನ್ನ ಒಂದು ಸಮಯದಲ್ಲಿ ಇದಕ್ಕೆ ನಾವು ಒಂದು ಒಳ್ಳೆ ಹೆಸರನ್ನ ತರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಮಾಡಿದ್ವಿ. ಅದು ಆಗಲಿಲ್ಲ. ಅದು ಆ ಗಂಗಾಧರೇಶ್ವರ ಯಾರಿಗೆ ಮನಸ್ಸು ಕೊಡ್ತಾನೋ ಅವ್ರು ಮಾಡಿಸ್ಲಿ. ನಾನು ಒಂದೇ ಒಂದು ಮಾತು ಇವ್ರಿಗೆ ಕೇಳ್ತೀನಿ, ಇಷ್ಟೆಲ್ಲ ಹೇಳ್ತಾರಲ್ಲ, ವೀರಪ್ಪ ಮೊಯ್ಲಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಮ್ಮ ಕ್ಷೇತ್ರದಿಂದ, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಗೆದ್ದು ಅವರು ಒಂದು ಬಾರಿ ಶಿವಗಂಗೆಗೆ ಬಂದಿದ್ರು ಜಾತ್ರೆಗೆ. ಅವರು ಏನ್ ಹೇಳಿದ್ರು ಅಂತಂತಂದ್ರೆ, ರೋಪ್ ವೇ ಮಾಡಿಸ್ಬಿಡ್ತೀನಿ ನಾನು ಇಮಿಡಿಯೇಟ್, ಮುಂದಿನ ತಿಂಗಳಲ್ಲಿ ಒಂದು ತಿಂಗಳಲ್ಲಿ ನಾನು ಸ್ಯಾಂಕ್ಷನ್ ಮಾಡಿಸ್ಬಿಡ್ತೀನಿ ಅಂತ. ಎಲ್ಲಿ ತಮ್ಮಿ 100 ರೂಪಾಯಿ ಎಲ್ಲಾದ್ರೂ ಅವರ ಅನುದಾನ ನಮ್ಮ ಕ್ಷೇತ್ರಕ್ಕೆ ಎಲ್ಲಿ ಬಂದಿದೆ ಸ್ವಲ್ಪ ತೋರಿಸಿದ್ರೆ ಸಾಕಾಗಿದೆ. ನಮ್ಮ ಚೆನ್ನಿಗಪ್ಪಾಜಿಯವರು ಕೊರಟಗೆರೆಯಲ್ಲಿ 3 ಬಾರಿ ಗೆದ್ದು ಅವರು ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಂಡಿದ್ರು. 2 ಹೋಬಳಿ ಅವ್ರಿಗೆ ಸೇರ್ತಿತ್ತು, ಒಂದು ಸೋಂಪುರ ಹೋಬಳಿ, ಒಂದು ತ್ಯಾಮಗೊಂಡ್ಲು ಹೋಬಳಿ. ಅವರು ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು. ಅವರ ನಿಟ್ಟಿನಲ್ಲಿ, ಅವರ ಹಾದಿಯಲ್ಲೇ ನಾನು ಕೂಡ ಅಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಬೇಕಾದಷ್ಟು ಕೆಲಸ ಕಾಮಗಾರಿಗಳನ್ನು ಕೂಡ ನಾವು ಮಾಡಿದ್ವಿ.
ಕೂಡ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ ಬಲವಂತವಾಗಿ ಟ್ರಾನ್ಸ್ಫರ್ ಮಾಡ್ತಿದ್ರು. ಈ ಏರಿಯಾ ಹೆಂಗಾಗ್ತಾ ಇದೆ ಅಂತಂದ್ರೆ, ಪಬ್ಲಿಕ್ ಹೋಗಿ ಏನಾದ್ರು ಕೆಲಸ ಮಾಡಿ ಅಂತ ಅಧಿಕಾರಿಗಳು ಕೇಳಿದಾಗ ಶಾಸಕರ ಮತ್ತು ಅವರ ಗೈಡೆನ್ಸ್ ಇಂದ ಯಾವುದೇ ಕಾರಣಕ್ಕೂ ಕೆಲಸ ಮಾಡಲ್ಲ.
ಹೌದು.
ವಿರೋಧ ಪಕ್ಷ ನೀವು ವಿರೋಧ ಪಕ್ಷ ಆಗಿ ನಿಮ್ಮ ಕರ್ತವ್ಯ ನಿರ್ವಹಿಸಲಿ 7 ತಿಂಗಳಾಯ್ತು, ಇಲ್ಲಿವರೆಗೂ ನೀವು ಫೇಲ್ಯೂರ್ ಆಗಿದ್ದೀರಿ. ಅಟ್ಲೀಸ್ಟ್ ಇನ್ಮುಂದಕ್ಕಾದ್ರೂ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಏನಾದ್ರು ಮಾಡಿದ್ರ ಆ ಥರದ್ದಾದ್ರೂ ಒಂದು ಮಾಡಿ.
ಅಲ್ಲ, ಈಗಾಗಲೇ ನಾನು ತಾಲೂಕು ಕೆಲವು ಅಧಿಕಾರಿಗಳ ಜೊತೆ ಮಾತಾಡಿದ್ದೇನೆ. ಅವರು ಒಂದೇ ಒಂದು ಮಾತು ಹೇಳ್ತಾರೆ, ಸರ್ಕಾರ ಇದೆ ಸರ್, ಸರ್ಕಾರ ಇದು ನಮ್ಗೆ ಸಸ್ಪೆಂಡ್ ಮಾಡಿಬಿಟ್ರೆ ಏನು ಮಾಡೋಣ ನಾವು ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಆ ವಿಚಾರವಾಗಿ ನೀವು ಅವ್ರ ಧೈರ್ಯ
ಆ ಹೋರಾಟವನ್ನ ನಮ್ಮ ಪಕ್ಷದವರು ಇವಾಗ ನಾವು ಒಂದು ಪ್ರತಿಯೊಬ್ಬರು ಕೂಡ ಸೇರಿ ಮಾತನಾಡಿ ಅದ್ರ ಬಗ್ಗೆ ನಿರ್ಧಾರವನ್ನು ತಗೊಂಡು ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಿಗಾಗ್ಲಿ ಅಥವಾ ಸಾರ್ವಜನಿಕರಿಗಾಗ್ಲಿ ತೊಂದರೆ ಬಂದರೆ ನಾವು ಮುಂದೆ ನಿಂತು ಓಡಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ.
ಸರ್, ತಾವು ಸಹ 10 ವರ್ಷ ಅಧಿಕಾರದಲ್ಲಿ ಶಾಸಕರಾಗಿ ಇದ್ದೀರಿ. ಆ ಸಮಯದಲ್ಲಿ ಪೊಲೀಸ್ ಪೈಲಟ್ ಅನ್ನ ತಗೊಂಡಿರ್ಲಿಲ್ಲ, ಅಧಿಕಾರಿಗಳನ್ನ ಬಳಸಿರ್ಲಿಲ್ಲ. ಆದ್ರೆ ಶಾಸಕರು ಅದನ್ನೆಲ್ಲ ಬಳಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
ಇಲ್ಲ, ಕಾನೂನಲ್ಲೇ ಅವಕಾಶ ಇದೆ, ಇಲ್ಲ ಅಂತ ಹೇಳಲ್ಲ. ಗನ್ ಮ್ಯಾನ್ ತಗೊಂತಕ್ಕಂಥ ಒಂದು ಅವಕಾಶ ಇತ್ತು. ನಾನು 2013ರಲ್ಲಿ ಯಾವ ಗನ್ ಮ್ಯಾನ್ ತಗೊಂಡಿರ್ಲಿಲ್ಲ.
2018ರಲ್ಲಿ ನಮ್ಮ ಅಲ್ಪಂಪಾಳ್ಯ ವೆಂಕಟೇಶ್ ಅವರು, ಜ್ಯೋತಿ ಅವರೆಲ್ಲ ಬಂದು ಆ ನಮ್ಮ ಗನ್ಮ್ಯಾನ್ ವೆಂಕಟೇಶ್ನ ತಂದುಬಿಟ್ಟಿತ್ತು ಅಷ್ಟೇ. ಅವನ ಕೆಲಸ ಯಾವ ರೀತಿ ಮಾಡಿದ್ರು ಅಂತ ನಮಗೆ ಗೊತ್ತು, ನಮಗೇನು ಅವಶ್ಯಕತೆ ಇಲ್ಲ. ಒಂದೊಂದು ದಿವ್ಸಕ್ಕೆ 6 6 7 7 8 8 ನಾಟಕ ಅಟೆಂಡ್ ಮಾಡಿದ್ದೀನಿ ರಾತ್ರಿ ಎಲ್ಲ. ನಾವು ನಮ್ಗೆ ಯಾವುದು ಆ ಭಯ ಏನಿಲ್ಲ ನಮಗೆ. ಯಾಕೆಂತಂದ್ರೆ ಯಾರು ಕೆಟ್ಟದ್ದು ಮಾಡ್ತಾರೋ ಅವ್ನಿಗೆ ಮಾತ್ರ ಮನ್ಸಿನಲ್ಲಿ ಉಳುಕಿರ್ತದೆ. ಯಾರು ಒಳ್ಳೇದು ಮಾಡ್ತಾನೋ ಪ್ರತಿಯೊಬ್ಬರನ್ನು ಅಣ್ತಂದಿರು ನಮಗೆ ಪ್ರೀತಿ ವಿಶ್ವಾಸದಿಂದ ನಾವು ಹೋರಾಟ ಮಾಡ್ತೀವಿ ಅಂತ ಅಂದ್ರೆ ಯಾವತ್ತೂ ಕೂಡ ನಮಗೆ ಕೆಟ್ಟದ್ದಾಗಲ್ಲ, ಯಾರು ಕೂಡ ನಮಗೆ ಕೆಟ್ಟದ್ದನ್ನ ಬಯಸಲ್ಲ. ಇವತ್ತು ಅಲ್ಲಿ ಕಳ್ತನ ಆಗ್ತಾ ಇದೆ, ವಾದ್ರಳ್ಳಿನಲ್ಲಿ ಕಳ್ತನ ಆಗಿದೆ. ಒಬ್ಬ ಟೀಚರ್ ಮನೆಯಲ್ಲಿ 1 kg ಬೆಳ್ಳಿ ಮತ್ತೆ ಚಿನ್ನ ಎಲ್ಲ ಹೋಗಿದೆ. ದಾವಸ್ಪೇಟೆನಲ್ಲಿ ಆಗಿದೆ. ಇನ್ಸ್ಪೆಕ್ಟರ್ಗಳನ್ನ ಎರಡೆರಡು ಜೀಪ್ನ ನೀವು ಹಿಂದೆಗಡೆ ಕರ್ಕೊಂಡೋದ್ರಿ, ಎಂದಾದ್ರೂ ಆ ವಿಸಿಟ್ ಮಾಡಿದಿರ ಹೋಗ್ಲಿ, ಅಲ್ಲಿ ಮನೆಗಳು ಕಳ್ತನ ಆಗಿರೋದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿದ್ದೀರಾ? ನಿಮ್ಗೆ ಏನಿದ್ರು ಇವತ್ತು ನಗರಸಭೆ ಕಮಿಷನರ್ ಅವ್ರು ವಾಪಸ್ ಬಂದವ್ರು ತಿರ್ಗಾ ತಗೊಂಡು ಆರ್ಡರ್ ಏನೋ ವಾಪಸ್ ಬಂತು ಅಂತ ಹೇಳಿ ಇವ್ರನ್ನೂ ಎದುರಿಸಿದ್ದಾರೆ ಹೋಗಿ. ಯಾರನ್ನ ತಹಸೀಲ್ದಾರ್ನ ಆರ್ಡರ್ ಆಗಿತ್ತು ಅವ್ರಿಗೆ, ಅವ್ರನ್ನೂ ಎದುರಿಸಿದ್ದಾರೆ. ಒಬ್ಬ PDOನ ಎದುರಿಸಿದ್ದಾರೆ. ಇನ್ನೊಬ್ಬ PDO ಇನ್ನೇನು ಇನ್ನು ಕೆಲವೇ ದಿವಸಗಳಲ್ಲಿ ಅವರು ಕೂಡ ಸಸ್ಪೆಂಡ್ ಆಗೋ ಲೆವೆಲ್ನಲ್ಲಿ ಇದ್ದಾರೆ. ಇನ್ನು ಬೇಕಾದಷ್ಟು ಅಧಿಕಾರಿಗಳು,
KEB engineer Dobbaspet.
Engineers, Dobbaspet engineers ಇರ್ಬೋದು, ಇಲ್ಲೇ ಇಂಜಿನಿಯರ್ಸ್ ಇರ್ಬೋದು, ಬೇಕಾದಷ್ಟು ಜನ ಈ ಒಂದು ಏನು ಒಂದು ಕೆಟ್ಟ ಒಂದು ಇದಕ್ಕೆ ಅವರು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆದ್ರೂ ಕೂಡ ಹೇಳ್ಕೊಳಂಗಿಲ್ಲ, ಬಿಟ್ಕೊಂಡಿಲ್ಲ. ಕೆಲವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಿಂಗಾದ್ರೆ ನಾವು ಅಭಿವೃದ್ಧಿ ಆಗುತ್ತಾ ನೆಲಮಂಗಲ?